ಎಲ್ಲರಿಗೂ ನಮಸ್ಕಾರ. TONSILLITIS ಆಗಿರ್ಬೋದು ಅಥವಾ MOUTH INFECTION ಆಗಿರ್ಬೋದು ಅಥವಾ MOUTH ULCER ಆಗಿರ್ಬೋದು ಅಥವಾ ಬಾಯಿಯ ಯಾವುದೇ ರೀತಿಯ ಹುಣ್ಣಿದ್ರೂ ಕೂಡ ಕಡಿಮೆ ಮಾಡುವ ಸಲುವಾಗಿ ನಮಗೆ TONSILLITIS ಆಗಿರ್ಬೋದು ಅಥವಾ MOUTH INFECTION ಆಗಿರ್ಬೋದು ಅಥವಾ MOUTH ULCER ಆಗಿರ್ಬೋದು ಅಥವಾ ಬಾಯಿಯ ಯಾವುದೇ ರೀತಿಯ ಹುಣ್ಣಿದ್ದು ಕಡಿಮೆ ಮಾಡುವ ಸಲುವಾಗಿ, ಬಾಯಿಯ ಯಾವುದೇ ರೀತಿಯಿಂದ ಹುಣ್ಣಿದ್ರೂ ಕೂಡ ಕಡಿಮೆ ಮಾಡುವ ಸಲುವಾಗಿ ನಾವು ಡೈಲಿ ಬೆಳಗ್ಗೆ ಬಿಫೋರ್ ಬ್ರೇಕ್ಫಾಸ್ಟ್, ನಾವು ಊಟಕ್ಕಿಂತ ಮುಂಚೆ ಒಂದು ಗ್ಲಾಸ್ ನೀರನ್ನು ತಗೊಂಡು ಒಂದು ಗ್ಲಾಸ್ ನೀರನ್ನು ತಗೊಂಡು ಅದರಲ್ಲಿ ನಾಲ್ಕು ಚಮಚ ಹಾಗಲಕಾಯಿ ರಸವನ್ನು ಹಾಕಿ, ಒಂದು ಗ್ಲಾಸ್ ನೀರಿನಲ್ಲಿ ನಾಲ್ಕು ಚಮಚ ಹಾಗಲಕಾಯಿ ರಸವನ್ನು ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿ. ಮಿಶ್ರಣ ಮಾಡಿದಂತ ಆ ನೀರನ್ನ ಬಾಯಲ್ಲಿ ಹಾಕೊಂಡು ನಾವು ಚೆನ್ನಾಗಿ ಗಾರ್ಗ್ಲಿಂಗ್ ಮಾಡಿ, ಚೆನ್ನಾಗಿ ಹಾಕೊಂಡು ಅಂತ ಚೆನ್ನಾಗಿ ಗಾರ್ಗ್ಲಿಂಗ್ ಮಾಡಿ. ಗಾರ್ಗ್ಲಿಂಗ್ ಮಾಡಿದ ನಂತರ ಮತ್ತೆ ಆ ನೀರನ್ನ ಬಾಯಲ್ಲಿ ಹಾಕೊಂಡು ಚೆನ್ನಾಗಿ ಮುಕ್ಕಳಿಸಿ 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 ನಂತರ ಸ್ಪಿಟ್ ಮಾಡಿ. ಸ್ಪಿಟ್ ಮಾಡಿದ ನಂತರ ಇದೇ ರೀತಿ ನೀವು ಮೂರರಿಂದ ನಾಲ್ಕು ಎಪಿಸೋಡ್ ಇದೇ ರೀತಿ ಮಾಡಿ. ಇದೇ ರೀತಿ ಮೂರರಿಂದ ನಾಲ್ಕು ಎಪಿಸೋಡ್ ಇದೇ ರೀತಿ ಮಾಡಿ. ನೀವು ಟೋಟಲ್ ಆಗಿ ಮೂರರಿಂದ ಐದು ನಿಮಿಷದವರೆಗೂ ಬಾಯಲ್ಲಿ ನೀರು ಹಾಕಿ ಚೆನ್ನಾಗಿ ಚೆನ್ನಾಗಿ ಮುಕ್ಕಳಿಸ್ತಾ ಬರ್ರಿ. ನೀವು ಮುಂಜಾನೆ ಹಾಗೂ ಸಾಯಂಕಾಲ ಊಟಕ್ಕಿಂತ ಮುಂಚೆ ನೀವು ಮಾಡುತ್ತಾ ಬಂದಲ್ಲಿ, ಒಂದು ದಿವಸ ಅಥವಾ ಎರಡು ದಿವಸ ಮಾಡುತ್ತಾ ಬಂದಲ್ಲಿ, ಮುಂಜಾನೆ ಹಾಗೂ ಸಾಯಂಕಾಲ ಐದು ನಿಮಿಷದವರೆಗೂ ಈ ನೀರನ್ನು ಹಾಕಿ ಚೆನ್ನಾಗಿ ಬಾಯಿ ಮುಕ್ಕಳಿಸೋದ್ರಿಂದ, ಗಾರ್ಗ್ಲಿಂಗ್ ಮಾಡೋದರಿಂದ ಮುಂಜಾನೆ ಹಾಗೂ ಸಾಯಂಕಾಲ ಒಂದು ಅಥವಾ ಎರಡು ದಿವಸ ಮಾಡ್ತಾ ಬಂದಲ್ಲಿ ನಿಮಗೆ TONSILLITIS ಆಗಿರಬಹುದು ಅಥವಾ MOUTH INFECTION ಆಗಿರ್ಬೋದು ಅಥವಾ MOUTH ULCER ಆಗಿರ್ಬೋದು, ಬಾಯಿಯ ಹುಣ್ಣು ಯಾವುದೇ ರೀತಿಯ ಹುಣ್ಣಿದ್ರು ಕೂಡ, ಕೆಲವೊಬ್ಬರಿಗೆ ಬಾಯಿನೇ ತೆರೆಗಾಗಲ್ಲ, ಊಟಕ್ಕೂ ಮಾಡೋಕ್ಕೂ ಆಗಲ್ಲ ಅಂತ ಏನೇ ಇದ್ರು ಸಮಸ್ಯೆ ಇದ್ರು ಕೂಡ, ಬಾಯಿಯ ಇನ್ಫೆಕ್ಷನ್ ಆಗಿರ್ಬೋದು ಅಥವಾ ಅಲ್ಸರ್ ಆಗಿರ್ಬೋದು, ಈ ಬಾಯಿಯ ಹುಣ್ಣಾಗಿರ್ಬಹುದು ಅಥವಾ TONSILLITIS ಆಗಿರ್ಬೋದು. ಕೆಲವೊಬ್ಬರಿಗೆ ಇವೆಲ್ಲ ಬಹಳಷ್ಟು ಊದ್ಕೊಂಡು ಬಂದಿರ್ತೇವೆ, TONSILLITIS ಬಹಳ ಊದ್ಕೊಂಡು ಬರುತ್ತೆ, ಮಾತಾಡೋಕ್ಕೂ ಬರಲ್ಲ, ತಿನ್ನೋಕ್ಕೂ ಬರಲ್ಲ, ಊಟ ಮಾಡೋಕ್ಕೂ ಬರಲ್ಲ ಅಂಥವ್ರು ಏನೇ ಇದ್ರೂ ಕೂಡ ಈ ಮೆಥಡ್ ಮಾಡ್ತಾ ಬಂದಲ್ಲಿ ಹಾಗಲಕಾಯಿ ರಸವನ್ನ ಒಂದು ಗ್ಲಾಸ್ ನೀರಲ್ಲಿ ಹಾಕೊಂಡು, ನಾಲ್ಕು ಚಮಚ ಹಾಗಲಕಾಯಿ ರಸವನ್ನು ಒಂದು ಗ್ಲಾಸ್ ನೀರಲ್ಲಿ ಹಾಕಿ ಅದನ್ನ ನಾವು ಗಾರ್ಗ್ಲಿಂಗ್ ಮಾಡ್ತಾ ಬಂದಲ್ಲಿ ನಮಗೆ ಯಾವುದೇ ರೀತಿಯ ಟಾನ್ಸಿಲ್ಸ್ ಇದ್ರೂ ಕೂಡ ಕಡಿಮೆ ಆಗತ್ತೆ. ಮತ್ತು ಇದರ ಜೊತೆ ಜೊತೆಯಲ್ಲಿ ಇದರ ಬಾಯಲ್ಲಿ ಸ್ವಲ್ಪ ಕಹಿ ಆಗಿರುತ್ತೆ, ಹಾಗಾಗಿ ಇದರ ನಂತರ ಸ್ವಲ್ಪ ಒಂದು ಗ್ಲಾಸ್ ಲುಕ್ವಾರ್ಮ್ ವಾಟರ್ನಲ್ಲಿ ಸ್ವಲ್ಪ ಉಪ್ಪನ್ನು ಹಾಕಿ, ಒಂದು ಗ್ಲಾಸ್ ನೀರಿನಲ್ಲಿ ಸ್ವಲ್ಪ ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿ ಆ ನೀರನ್ನು ಕೂಡ ಗಾರ್ಗ್ಲಿಂಗ್ ಮಾಡ್ತಾ ಬಂದಲ್ಲಿ ನಮ್ಮ ಬಾಯಿಯಲ್ಲಿ ಯಾವುದೇ ರೀತಿಯ TONSILLITIS ಆಗಿರ್ಬೋದು, MOUTH INFECTION ಆಗಿರ್ಬೋದು, ಅಲ್ಸರ್ ಆಗಿರ್ಬೋದು ಅಥವಾ ಬಾಯಿ ಹುಣ್ಣಾಗಿರ್ಬೋದು, ಯಾವನೇ ಇದ್ರೂ ಕೂಡ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ಈ ಎರಡು ಮೆಥಡನ್ನ ನಾವು ಒಂದು ಅಥವಾ ಎರಡು ದಿವಸ ಮಾಡ್ತಾ ಬಂದಲ್ಲಿ ನಾವು TONSILLITIS, INFECTION, MOUTH ULCER, ಬಾಯಿಯ ಹುಣ್ಣು ಏನಿದ್ರು ಕೂಡ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ಹಾಗೂ ಚೆನ್ನಾಗಿ ಊಟ ಮಾಡ್ಬೋದು, ಚೆನ್ನಾಗಿ ನೀವು ಮಾತನಾಡಬಹುದು, ಚೆನ್ನಾಗಿ ಎಲ್ಲ ಎಂಜಾಯ್ ಮಾಡ್ಬೋದು ಅಂತ ಹೇಳುತ್ತಾ ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.